ಪ್ರಾಣ ಆಯ್ತಾ? ಯಾರು ಪಾಪ ಅದನ್ನೇನು ಮಾಡಿಲ್ಲ, ಅಲ್ಲಿ ಬಿಟ್ಬಿಟ್ಟಿದ್ರೆ.
ಚಿಕ್ಕದಲ್ಲ, ಚಿಕ್ಕ ಮರಿ ಇಲ್ಲ ಅದು ಆಮೇದ.
ಆ ಆಮೆ ಮಾಮೂಲಿ ಹೊಲಗಳಲ್ಲಿ ಇರ್ತದ. ಇದು ಪಾಲಾರ್ ನದಿಗೆ ಕನೆಕ್ಟ್ ಆಗೋ ಕಾಲುವೆ.
ಹಾಂ,
ದಾರಿನಲ್ಲಿ ಬಿದ್ದಿತ್ತು, ಯಾರನ್ನ ಹತ್ತಿಸ್ಬಿಡ್ತಾರೆ ಅಂತೇಳಿ ಅದನ್ನ ನಾವು ಕಾರ್ ನಿಲ್ಲಿಸಿ ಎತ್ಕೊಂಡಾಗ ನೀರಲ್ಲಿ ಬಿಡ್ತಾ ಇದೀವಿ. ಪಾಪ ಅದು ಬದುಕೊಂಡ್ಲಿ ಇನ್ನ.
ಹ್ಞೂ, ನಿಧಾನಕ್ಕೆ ಬಿಡು.
ನಿಧಾನ.
ಕೆಳಗೆ ಹಾಂ ಬಿಡು.
ಹಾಗೆ ಬಿಡು. ಹಾಂ, ಅದೇ ಜಂಪ್ ಹೊಡೀತು.
ನೋಡಿದ್ರಾ? ಹಾಂ,
ಒಳ್ಳೆ ಸೇಫ್ಟಿ ಆಗೋಯ್ತು ಇವಾಗ.
ಜಸ್ಟ್ ಮಿಸ್ ಆಯ್ತು. ನಿಲ್ಲಿಸಿ ನಾನು ಅದನ್ನ ಎತ್ಕೊಂಡು ಅಷ್ಟೊತ್ತಿಗೆ ಬಸ್ ಬಂತು, ಇಲ್ಲಾಂದ್ರೆ ಬಸ್ಸನ್ನು ಹತ್ತಿಸ್ಬಿಡ್ತಾ ಇದ್ದ. ನೋಡಿ ಇವಾಗ ಅದನ್ನ ಬಿಟ್ಟ ತಕ್ಷಣ ಅದು ಸ್ವಸ್ಥಾನಕ್ಕೆ ಪಟ್ ಅಂತ ಜಿಗೀತು. ಅದಕ್ಕಿನ್ನ ದೇವ್ರ ಆಯುಸು ಕೊಟ್ಟಿದ್ದಾನೆ. ಅದು ಮಹಾವಿಷ್ಣು ಅವತಾರ, ಮಹಾವಿಷ್ಣು ದರ್ಶನ ಆಗಿದೆ ನಮಗೆ.
ಮಹಾವಿಷ್ಣು
ಏನೋ ಇವತ್ತು ಒಳ್ಳೇದಾಗುತ್ತೆ, ನೋಡೋಣ.
ಸಂತೋಷನಾ?
ಒಳ್ಳೇದಿರ್ಲಿ, ಒಂದು ಮಹಾವಿಷ್ಣು
ಸಂತೋಷನಾ?
ಹಾ, ಸಂತೋಷ.
ಸಂತೋಷ, ತುಂಬಾ ಸಂತೋಷ ಆಯ್ತು.
ನೋಡಿ ಅದು ನೀರು ಬಿಟ್ಟ ತಕ್ಷಣ ನೀರಿಗೆ ಹೆಂಗೆ ಜಿಗೀತದ ಅದು.
ಪ್ರಾಣ ಇತ್ತು ಹೆಂಗೋ.